ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಹುರಿದಕ್ಕಿ ತಂಬಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ನೋಡಿ, ಒಣ ಕೊಬ್ಬರಿ ತುರಿ 1 ಕಪ್ಪಷ್ಟಿದೆ, ಕಡಲೆಕಾಯಿ ಬೀಜ 3/4 ಕಪ್ಪು, ಮತ್ತು ಹುರ್ಗಡ್ಲೆನೂ ಅಷ್ಟೇ ಸಮ ಪ್ರಮಾಣದಲ್ಲೇ, ಅಕ್ಕಿ ಹಿಟ್ಟು 1 ಕಪ್ಪಿದೆ, ಮತ್ತು ಏಲಕ್ಕಿ ಪೌಡ್ರು, ಸ್ವಲ್ಪ ಬಿಳಿ ಎಳ್ಳು. ನೀವಿಲ್ಲಿ ಅಕ್ಕಿ ಹಿಟ್ಟು ಬದಲು ಅಕ್ಕಿನೇ ಹುರಿದು ಮಾಡ್ಬೋದು. ನೋಡಿ, ಬೆಲ್ಲ ನಮಗೆ ರುಚಿಗೆ ಎಷ್ಟು ಬೇಕೋ ಸ್ವೀಟು ನೋಡಿ ಹಾಕ್ಕೊಳ್ಬೋದು. ನೋಡಿ, ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಮೊದಲಿಗೆ ಎಳ್ಳು ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಕಪ್ಪೆಳ್ಳು ಸೇರಿಸ್ಕೊಳ್ಬೋದು. ಚೆನ್ನಾಗಿ ಹುರಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ. ಈಗ ಕಡಲೆಕಾಯಿ ಬೀಜನೂ ಅಷ್ಟೇ. ಕಡಲೆಕಾಯಿ ಬೀಜ ಹಾಕಿದಾಗ ಉರಿ ಸ್ವಲ್ಪ ಕಡಿಮೆ ಇಟ್ಕೊಳ್ಬೇಕು. ನಿಧಾನಕ್ಕೆ ಹುರಿದಾಗ ಅದುವಾಗ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಉರಿ ಜಾಸ್ತಿ ಇಕ್ಕೊಂಡ್ರೆ ಮೇಲೆ ಸೀದಂಗಾಗುತ್ತೆ, ಒಳಗಡೆ ಎಲ್ಲ ಹಸಿ ಥರ ಇರುತ್ತೆ. ಲೋ ಫ್ಲೇಮ್ ಇಟ್ಕೊಂಡೆ ನೋಡಿ ಈ ಥರ ಬಣ್ಣ ಬದಲಾಯಿಸಬೇಕು, ಆ ರೀತಿ ಹುರ್ಕೊಳ್ಬೇಕು. ಹುರ್ಗಡ್ಲೆ ಏನು ಅಷ್ಟೊಂದೇನು ಹುರಿಯೋದು ಬೇಡ, ಆಲ್ರೆಡಿ ಅದೆಲ್ಲ ಹುರಿದಿರುತ್ತೆ. ಸುಮ್ಮನೆ ಒಂದು ನಿಮಿಷ ಆ ಬಿಸಿನಲ್ಲೇ ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಣಕೊಬ್ಬರಿ ಇದು ಅಷ್ಟೇ, ಜಾಸ್ತಿ ಏನು ಹುರಿಯೋದು ಬೇಡ, ಆ ತವಾ ಬಿಸಿಗೆ ಸಾಕು. ನೋಡಿ, ಕಲರ್ ಚೇಂಜ್ ಆಯಿತು, ಆಗಿದೆ. ಈಗ ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಈಗ ಕೊನೆಯಲ್ಲಿ ಅಕ್ಕಿ ಹಿಟ್ಟು. ಈ ಅಕ್ಕಿ ಹಿಟ್ಟಲ್ಲಿ ಮಾಡೋದ್ರಿಂದ ಈಸಿ ಆಗುತ್ತೆ. ಅಕ್ಕಿ ಹುರಿದು ಮಾಡೋದಕ್ಕಿಂತ ಮನೇಲಿ ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟನ್ನೇ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕಷ್ಟೇ. ಇದು ಅಕ್ಕಿ ಹಿಟ್ಟು ಅಷ್ಟೇ, ಅಕ್ಕಿ ಚೆನ್ನಾಗಿ ತೊಳೆದು ಒಣಗಿಸಿ ಮಿಲ್ ಮಾಡಿಸಿ ಇಟ್ಟಿರೋದು. ಅದಕ್ಕೆ ನಾನು ಅಕ್ಕಿ ಹಿಟ್ಟಿಂದನೇ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅಕ್ಕಿನೇ ಹುರಿದು ಮಾಡ್ಬೋದು. ಅಕ್ಕಿ ಹಿಟ್ಟಿಂದ ಮಾಡಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ನೋಡಿ, ಚೇಂಜ್ ಆಯ್ತು ಕಲರು. ನೋಡಿ, ಈಗ ಸ್ವಲ್ಪ ಏನು ಹುರ್ಕೊಂಡಿದ್ದೀವಿ ಕಡಲೆಕಾಯಿ ಬೀಜ ಒಂದು ಸ್ವಲ್ಪ ಮತ್ತು ಹುರ್ಗಡ್ಲೆ ಸ್ವಲ್ಪ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸುಮ್ಮನೆ ಸ್ವಲ್ಪ ಒಂದು ಸರಿ ಈ ಥರ ಇದು ಮಾಡಿಕೊಂಡ್ರೆ ಸ್ವಲ್ಪ ತರಿ ತರಿಯಾಗಿ ಬರೋ ಥರ ಮಾಡ್ಕೊಳ್ಬೇಕು. ಬಿಳಿ ಎಳ್ಳು ಒಂದು ಸ್ವಲ್ಪ, ನುಣ್ಣಗೇನು ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ಒಂದು ರೌಂಡ್ ಹಾಕಿ ತೆಗೆದ್ರೆ ಸಾಕಾಗುತ್ತೆ. ನೋಡಿ, ತರಿ ತರಿ ಇದ್ದರೆ ರುಚಿ ಚೆನ್ನಾಗಿರುತ್ತೆ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ರೆ.
ನೋಡಿ, ಈಗ ಬೆಲ್ಲ ಕರಗಿಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೆ. ಬೆಲ್ಲನೂ ಅಷ್ಟೇ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಸ್ವೀಟ್ ಸರೋಗುತ್ತೆ. ಇನ್ನೂ ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸ್ವೀಟ್ ಚೆನ್ನಾಗೇ ಬರುತ್ತೆ. ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು, ಒಂದು 1/4 ಕಪ್ಪಷ್ಟು ನೀರು. ಇದರಲ್ಲೇನು ಪಾಕ ಮಾಡ್ಕೊಳ್ಳೋದು ಬೇಡ, ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಪಾಕ ಮಾಡಿದ್ರೆ ಉಂಡೆ ಗಟ್ಟಿಯಾಗಿಬಿಡುತ್ತೆ, ಆರತ ತಿನ್ನೋಕೆ ಕಷ್ಟ ಆಗುತ್ತೆ. ನೋಡಿ, ಸ್ವಲ್ಪ ಈ ಥರ ಒಂದು ಕುದಿ ಬಂದರೆ ಸಾಕಾಗುತ್ತೆ. ಒಂದೇಳೆ ಪಾಕ ಏನು ಬೇಡ, ನಾನಷ್ಟೇ ಕರಗಿಸ್ಕೊಂಡಿದ್ದೀನಿ. ನೋಡಿ, ಅಕ್ಕಿ ಹಿಟ್ಟು ತಣ್ಣಗಾಗಿದೆ. ಈಗ ಅದಕ್ಕೆ ಕಡಲೆಕಾಯಿ ಬೀಜ ಹುರಿದಿರೋ ಅಂಥದ್ದು ಸಿಪ್ಪೆ ತೆಗೆದು ಇಟ್ಕೊಂಡಿರಬೇಕು. ನೋಡಿ, ಹುರ್ಗಡ್ಲೆ ಮತ್ತು ನಾವೇನು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದಂಥ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಒಣ ಕೊಬ್ಬರಿ ಎಲ್ಲ ಹುರ್ಕೊಳ್ಬೇಕು. ಏಲಕ್ಕಿ ಪೌಡ್ರು ನಾನು ಸಕ್ಕರೆ ಜೊತೆ ಪೌಡ್ರ್ ಮಾಡಿದ್ದೀನಿ. ಫಸ್ಟ್ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಆನಂತರ ಬೆಲ್ಲದ ನೀರು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತಣ್ಣಗಾದ ಮೇಲೆ ಹಾಕ್ಕೊಳ್ಬೇಕು, ಉಂಡೆ ಕಟ್ಟಬೇಕಾದ್ರೆ ಬಿಸಿ ಆಗಲ್ಲ. ನೋಡಿ, ಈಗ ಬೆಲ್ಲ ಕರಗಿಸ್ಕೊಂಡಿರೋಂಥದ್ದನ್ನ ಶೋಧಿಸ್ಕೊಳ್ಬೇಕು. ಬೆಲ್ಲದಲ್ಲಿ ಏನಾದರೂ ಕಲ್ಲು ಡಸ್ಟ್ ಆ ಥರ ಇರುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ನಮ್ಗೆ ಉಂಡೆ ಕಟ್ಟೋ ಅದಕ್ಕೆ ಸ್ವಲ್ಪ ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಉಂಡೆ ಕಟ್ಟಕ್ಕೆ ಬರಬೇಕು, ಆ ಥರ ಹಾಕ್ಕೊಳ್ಬೇಕು. ಎಲ್ಲ ಈಕ್ವಲಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಸಾರಿ ಉಂಡೆ ಕಟ್ಕೊಂಡ್ರೆ ಎಲ್ಲ ಮಿಕ್ಸ್ ಆಗಿರುತ್ತೆ. ನೋಡಿ, ಸ್ವಲ್ಪ ಬಿಸಿ ಇರುತ್ತೆ ಪಾಕ ಹಾಕಿರೋದ್ರಿಂದ ಬೆಲ್ಲದ್ದು, ಸ್ವಲ್ಪ ನೋಡಿಕೊಂಡು ಕಟ್ಕೊಳ್ಬೇಕು. ನೋಡಿ, ನಮಗೆ ಯಾವ ಸೈಜಿಗೆ ಬೇಕೋ ನೋಡಿ ಆ ಸೈಜ್ಗೆ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ಕಟ್ಟಿದ್ರೆ ಉಂಡೆ ಏನು ಒಡ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ. ನಾವು ಮೇಲೇ ಸಾಫ್ಟಾಗಿ ಈ ಥರ ಮಾಡಿದ್ರೆ ಉಂಡೆ ಸ್ವಲ್ಪ ಒಡ್ಕೊಳೋ ಥರ ಆಗುತ್ತೆ. ನೋಡಿ, ಈ ಥರ ಆದ್ಮೇಲೆ ಈ ಥರ ಉಂಡೆ ಕಟ್ಟಿದ್ರೆ ನಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ತುಂಬ ಚೆನ್ನಾಗಿರುತ್ತೆ. ಶಿವರಾತ್ರಿ ಸ್ಪೆಷಲ್ಲು, ಶಿವರಾತ್ರಿ ಹಬ್ಬಕ್ಕೆಲ್ಲ ಇದೇ ಅಕ್ಕಿ ಹುರಿದಕ್ಕಿ ತಂಬಿಟ್ಟು ಮಾಡೋದು. ನೋಡಿ, ಎಲ್ಲ ಉಂಡೆನೂ ಅಷ್ಟೇ ಒಂದೇ ಸೈಜ್ಗೆ ನೋಡಿ ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ನೋಡಿ, ಎಲ್ಲನೂ ಅದೇ ಥರನೇ ಉಂಡೆ ಮಾಡಿದ್ದೀನಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗೆ ಮಾಡ್ಕೊಳ್ಬೋದು, ರುಚಿಯಾಗೂ ಮಾಡ್ಕೊಳ್ಬೋದು. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ನೋಡಿ ಇಷ್ಟು ಉಂಡೆ ಆಗುತ್ತೆ. ಒಂದು 8 ಉಂಡೆ ಆಗಿದೆ, 7ರಿಂದ 8. ನೋಡಿ, ಎಲ್ಲ ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಸಾಫ್ಟಾಗಿದೆ, ಆರಿದ್ರೂ ಏನೂ ಗಟ್ಟಿಯಾಗಿಲ್ಲ. ನೋಡಿ, ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. Thank you friends.